ಹೇಳ್ಬೇಕು ಅಂತಂದ್ರೆ ಇತ್ತೀಚೆಗೆ ತುಂಬಾನೇ ಫೇಮಸ್ ಆಗ್ತಿರೋ ಒಂದು ಪ್ಲೇಸ್ ಅಂತಾನೆ ಹೇಳ್ಬೋದು ಇದು. ಸುತ್ತಮುತ್ತಲಿ tibetan ಕ್ಯಾಂಪ್ಗಳು ಎಷ್ಟೈತೆ ಎಲ್ಲಾ ಕಡೆನೂ ಕೂಡ ಮೈನ್ ಟೆಂಪಲ್ ಯಾವ್ದಪ್ಪ ಅಂತಂದ್ರೆ ಈ ಡೊಕ್ಚೆನ್ ಮಾನೆಸ್ಟ್ರಿ ಅಲ್ಲಿರೋ ಈ ಬುದ್ಧನ್ ಟೆಂಪಲ್ ಏನೆ. ಪಾಂಡಿಚೇರಿಯಿಂದ ಬಂದಿದ್ದಾರೆ ಈ tibetan ಟೆಂಪಲ್ ನ ನೋಡೋದಕ್ಕೆ. ಎಷ್ಟು ಫೇಮಸ್ ಆಗೈತೆ ನೋಡ್ರಿ ನಮ್ಮ ಏರಿಯಾ.
ರುಕ್ಕಮ್ಮ ನಮ್ಮ ಊರ ಊರಮ್ಮ.
ಓಕೆ ಭಯ್ಯ, ನಿಮ್ ಭಾಷೆ ನಂಗೆ ಅರ್ಥ ಆಗಲ್ಲ.
ಆಯ್ತು ಬಿಡು.
ನೋಡ್ರಿ, ನಾ ಹೇಳಿದ್ದಿದ್ದಾನೆ 108 ಅಡಿ ಬುದ್ಧ ಇವಾಗ ನಿರ್ಮಾಣ ಆಗ್ತಿರೋದು. ಎಲ್ಲ ವರ್ಕ್ ನಡೀತೈತೆ. ಆಲ್ಮೋಸ್ಟ್ ಅಲ್ಲೂ ಮುಕ್ಕಾಲ್ ಭಾಗ ಕಂಪ್ಲೀಟ್ ಆಗೈತೆ, ಇನ್ ಕಾಲ್ ಭಾಗ ಐತೆ ಅಷ್ಟೇ. ಭಯ್ಯ, ತುಮಾರ tibetan ಲಡ್ಕ ಬಹುತ್ ಸುಂದರ್. ಶನಿವಾರ ಭಾನುವಾರ ಏನಾದ್ರು ಬಂತು ಅಂತಂದ್ರೆ ಇಲ್ಲೂ ಬರೋ ಜನ ಎಲ್ಲೂ ಬರಲ್ಲ, ಅಷ್ಟಿರ್ತಾರೆ.
ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ.
ಅಚ್ಚಾ ಹೇ ಕ್ಯಾಮ್ರಾ, ಬಹುತ್ ಅಚ್ಚಾ ಹೇ.
ಪೈಸಾ ನಹೀ ಹೈ, ಪೈಸಾ ನಹೀ ಹೈ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಓಕೆ, ಇವಾಗ ಬರ್ರಿ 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 ಬರ್ರಿ, ತೋರಿಸ್ತೀವಿ ಬರ್ರಿ. ಓಡಿ ಓಡಿ ಬ್ರೋ, ಓಡಿ ಓಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವ್ ಎಲ್ಲಿಗೆ ಬಂದಿದೀವಿ ಅಂತಂದ್ರೆ ಟಿಬೆಟ್ ದೇಶಕ್ಕೆ ಬಂದಿದೀವಿ. ನೋಡ್ರಿ, ಅಲ್ಲಿ ನೀವ್ ಹಿಂದ್ಗಡೆ ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ಟಿಬೆಟ್ ದೇವಸ್ಥಾನ ನೋಡಿ ಇಲ್ಲೇ ಐತೆ.
ಬ್ರೋ, ಸುಳ್ಳು ಹೇಳ್ಬೇಡಿ, ನಿಜ ಹೇಳ್ರಿ. ಯಾಕೆ ಅವ್ರನ್ನ ನಂಬ್ತೀರಾ ಹಂಗೆ?
ಹೌದು, ನಿಜ ಹೇಳ್ಬೇಕು ಅಂತಂದ್ರೆ ಟಿಬೆಟ್ ದೇಶನೇ, ಆದ್ರೆ ಇದು ಟಿಬೆಟ್ ದೇಶದಲ್ಲಿರೋ ಟೆಂಪಲ್ ಅಲ್ಲ, ನಮ್ಮ ಕರ್ನಾಟಕದಲ್ಲಿರೋ, ಅದ್ರಲ್ಲೂ ಕೂಡ ನಮ್ಮ ಊರಿಂದ ಪಕ್ಕದಲ್ಲಿರೋ dhondenling Tibetian settlement ಗೆ ನಾವ್ ಇವತ್ತು ನಿಮ್ಮನ್ನ ಎಲ್ಲರನ್ನೂ ಕೂಡ ಕರ್ಕೊಂಡ್ ಬಂದಿದೀವಿ. ಹೇಳ್ಬೇಕು ಅಂತಂದ್ರೆ ಇತ್ತೀಚೆಗೆ ತುಂಬಾನೇ ಫೇಮಸ್ ಆಗ್ತಿರೋ ಒಂದು ಪ್ಲೇಸ್ ಅಂತಾನೆ ಹೇಳ್ಬೋದು ಇದು. ಇವತ್ತು ಕಂಪ್ಲೀಟ್ ಆಗಿ ಈ tibetan ಟೆಂಪಲ್ ಅನ್ನ ನಿಮ್ಗೆ ತೋರಿಸ್ತೀವಿ, ಮಿಸ್ ಮಾಡದೆ ಫುಲ್ ನೋಡ್ರಿ. ತೋರ್ಸೋಣ ಬ್ರೋ?
ಹಾ, ಫುಲ್ ಏನೇನಿದೆ ಎಲ್ಲ ಪ್ರತಿಯೊಂದು ತೋರ್ಸ್ಕೊಂಡು ಎಲ್ಲ ಬರೋಣ.
ಓಕೆ ಬ್ರೋ,
ನಮ್ಮ ಇವರು ನೋಡಿ ಬರ್ಲಿ.
ಯಾವ್ದು ಬರ್ಲಿ?
ಇವ್ರು ನೋಡಿ ಬರ್ಲಿ.
ಯಾರೇ ಚಪಾರ್ ನನ್ ಮಕ್ಳು?
ಅವ್ರ ತರ ಮತ್ತೆ ಇವ್ರು ನೋಡಿ ಬರ್ಲಿ.
ನಮ್ ವಿಡಿಯೋ ನೋಡ್ಬಿಟ್ಟು ಅವರು ಬರ್ಲಿ.
ಓ ಹಂಗೆ.
Okay okay bro.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇಲ್ಲೊಂದು ಹೊಸ ಲೋಕನೇ ಸೃಷ್ಟಿ ಆಗ್ಬಿಟ್ಟೈತೆ ಬ್ರೋ. ನಮ್ಮ ಆಡಿಯನ್ಸ್ಗೆಲ್ಲ ಈ ಲೋಕನೇ ತೋರಿಸ್ಬೇಕು. ಇದೊಂಥರ ಬಿಂದಾಸ್ ಲೋಕ.
ಪಕ್ಕ ನಿಜಕ್ಕೂ ಕೂಡ ಪ್ರೀತಮ್ ಬ್ರೋ ಹೇಳಿದ್ದಂತಲೂ 100ಕ್ಕೆ 100% ನಿಜ. ಓಕೆ, ಇವಾಗ ಬರ್ರಿ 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 ಬರ್ರಿ, ತೋರಿಸ್ತೀವಿ ಬರ್ರಿ. ಓಡಿ ಓಡಿ ಬ್ರೋ, ಓಡಿ ಓಡಿ ಓಡಿ. ನೋಡ್ರಿ ಗುರು, ನೋಡಿ ಇಲ್ಲಿ ಹೋಗ್ತಾ ಇದಾರೆ ನೋಡ್ರಿ ನಮ್ಮ ಕರ್ನಾಟಕದಲ್ಲಿರೋ ಟಿಬೆಟಿಯನ್ಸ್ಗಳು. ಅರೆ ಭಯ್ಯ,
No no, what happened, what is that?
No, why, what happened?
ದಿಂಬಿಡ್ಕೋಯ್ತವ್ರೆ.
I am Avatar Pradeep. ಆವೋ
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಎದ್ರಕತ್ತವ್ರೆ ಮಕ್ಕಳು ನಮ್ಮನ್ನ ನೋಡ್ಬಿಟ್ಟು. ನನ್ ನೋಡ್ಬಿಟ್ಟು ಏನ್ ಎದ್ರಕತ್ತಲ್ಲ, ಪ್ರೀತಮ್ ಬ್ರೋ ನೋಡ್ಬಿಟ್ಟು ಫುಲ್ ಎದ್ರಕತ್ತವ್ರೆ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ನಮ್ಮ ಕರ್ನಾಟಕದಲ್ಲಿರೋ ಒಡೆಯರ್ಪಾಳ್ಯದಲ್ಲಿ ಲೊಕೇಟ್ ಆಗಿರುವಂತ tibetan ಸೆಟ್ಲ್ಮೆಂಟ್ ಇದು.
ಸೆಟ್ಲ್ಮೆಂಟ್,
ಇದ್ರ ಹೆಸರು ಬಂದು
Dhondenling Tibetan settlement. ಮತ್ತೆ ಇದರಲ್ಲಿ ತುಂಬಾನೇ ಮಾನೆಸ್ಟ್ರಿಗಳೈತೆ ಬ್ರೋ. ಅದರಲ್ಲಿ ಮೈನ್ ಆಗಿ ಬರೋ ಒಂದು ಮಾನೆಸ್ಟ್ರಿಲಿ ಮೈನ್ ಆಗಿ ಬರೋ ಒಂದು ಟೆಂಪಲ್ ಯಾವ್ದಪ್ಪ ಅಂತಂದ್ರೆ, ಇವಾಗ ನಾವು ನಿಮ್ಗೆ ಹಿಂದ್ಗಡೆ ಇಲ್ಲಿ ತೋರಿಸ್ತಾ ಇದೀವಿ ನೋಡ್ರಿ, ಇದೇ ಟೆಂಪಲ್. ಇಲ್ಲಿ ಮೈನ್ ಆಗಿ ಬರೋ ಟೆಂಪಲ್ ನೋಡ್ರಿ ಇದನ್ನ. ಈ ಟೆಂಪಲ್ ಬಂದು ಶನಿವಾರ ಭಾನುವಾರ ಏನಾದ್ರು ಬಂತು ಅಂತಂದ್ರೆ ಬ್ರೋ ತುಂಬಾನೇ ಜನ ಇರ್ತಾರೆ. ಇವತ್ತು ನೋಡ್ಬೋದು ನೀವು ಏನ್ ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ ಅಂತ ಅನ್ಬಿಟ್ಟು. ಆದ್ರೆ ಇಲ್ಲಿ ಖಾಲಿ ಖಾಲಿ ಹೊಡಿಯಲ್ಲ. ಶನಿವಾರ ಭಾನುವಾರ ಏನಾದ್ರು ಬಂತು ಅಂತಂದ್ರೆ ಇಲ್ಲಿ ಬರೋ ಜನ ಎಲ್ಲೂ ಬರಲ್ಲ, ಅಷ್ಟಿರ್ತಾರೆ.
ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ.
ಓಕೆ ನೋಡ್ರಿ, ಅಂತೂ ಇಂತೂ ನೋಡ್ರಿ ಭಯ್ಯ ಬಂದ್ಬಿಟ್ಟು ನಾವು ಹೊರಗಡೆ ವಿಡಿಯೋ ಮಾಡ್ತಾ ಇದ್ವಿ, ಒಳಗಡೆ ಮಾಡಿ ಬನ್ನಿ ಬ್ರೋ ಅಂತ ಅನ್ಬಿಟ್ಟು ಇವಾಗ ತೆಗ್ದಿದ್ದಾರೆ ನೋಡ್ರಿ.
ಎಷ್ಟು ಚೆನ್ನಾಗಿದೆ,
ಇಲ್ಲಿ ಇಲ್ಲ ಐತೆ, ಹೆಂಗೈತೆ ಬ್ರೋ ನಮ್ಮೂರು?
ತುಂಬಾ ಅಲ್ಟಿಮೇಟು.
ಮತ್ತೆ ಹೆಂಗೇನೆ ದೇವ್ರು, ಇಲ್ಲಿ ತುಂಬಾನೇ ಮಾನೆಸ್ಟ್ರಿಗಳೈತೆ, ಒಂದೊಂದು ಒಂದೊಂದ್ ಕಡೆ ಮಾನೆಸ್ಟ್ರಿಗಳೈತೆ. ಇದು ಬಂದು ಡೊಕ್ಚನ್ ಮಾನೆಸ್ಟ್ರಿ ಅಂತ ಹೇಳ್ಬೇಕು ಅಂತಂದ್ರೆ ಈ tibetan ಕ್ಯಾಂಪ್ಗಳಿಗೆಲ್ಲ ಮೈನ್ ಟೆಂಪಲ್ ಎಲ್ಲಪ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ಹಿಂದ್ಗಡೆ ಇಲ್ಲಿ ನೀವು ನೋಡ್ತಾ ಇದ್ರಿ ನೋಡ್ರಿ, ಈ ಡೊಕ್ಚನ್ ಇರೋ ಈ ಬುದ್ಧನ್ ಟೆಂಪಲ್ ಮೇನ್. ಸುತ್ತಮುತ್ತಲಿ tibetan ಕ್ಯಾಂಪ್ಗಳು ಎಷ್ಟೈತೆ ಎಲ್ಲಾ ಕಡೆನೂ ಕೂಡ ಮೈನ್ ಟೆಂಪಲ್ ಯಾವ್ದಪ್ಪ ಅಂತಂದ್ರೆ ಈ ಡೊಕ್ಚನ್ ಮಾನೆಸ್ಟ್ರಿ ಅಲ್ಲಿರೋ ಈ ಬುದ್ಧನ್ ಟೆಂಪಲ್ ಏನೆ ಮೈನ್ ಟೆಂಪಲ್. ಹೇಳ್ಬೇಕು ಅಂತಂದ್ರೆ ಈ tibetan ಕ್ಯಾಂಪ್ಗಳು ನೋಡೋದು ಇನ್ನೂ ಬೇಜಾನ್ ಐತೆ. ಇಷ್ಟಕ್ಕೇನು ಸುಸ್ತಾಗ್ಬೇಡ್ರಿ, ಇನ್ನು ಫುಲ್ ಆಗಿ ಎಲ್ಲಾನು ಕೂಡ ಕಂಪ್ಲೀಟ್ ಆಗಿ ತೋರಿಸ್ತೀವಿ. ಓಕೆ ನೋಡ್ರಿ, ಇಲ್ಲಿ ಪಾಂಡಿಚೇರಿಯಿಂದ ಬಂದಿದ್ದಾರೆ ಈ tibetan ಟೆಂಪಲ್ ನ ನೋಡೋದಕ್ಕೆ. ಎಷ್ಟು ಫೇಮಸ್ ಆಗೈತೆ ನೋಡ್ರಿ ನಮ್ಮ ಏರಿಯಾ. ಇನ್ನೊಂದು ಫೇಮಸ್ ಏನಪ್ಪಾ ಅಂತಂದ್ರೆ ನಾವಿದೀವಲ್ಲ, ಇನ್ನೊಂದು ಕೂಡ ಫುಲ್ ಫೇಮಸ್. ನೀವು ಪಾಂಡಿಚೇರಿಯಿಂದ ಬಂದಿರೋದಣ್ಣ ನೋಡ್ರಿ, ಇವರು ಪಾಂಡಿಚೇರಿಯಿಂದ ಬಂದಿರೋದಂತೆ ನೋಡ್ರಿ ಈ tibetan ಟೆಂಪಲ್ ನ ನೋಡೋದಕ್ಕೆ ಅಂತ.
ಅಪ್ಪ ಅವ್ರಿಗಾದ್ರೆ ಗೊತ್ತಾಯ್ತಲ್ಲ ಎಲ್ಲೆಲ್ಲಿ ಟೆಂಪಲ್ ಎಲ್ಲೆಲ್ಲವೆ ಅಂತ. ಅವ್ರ ಭಾಷೆ ನಮ್ಗೆ ಅರ್ಥ ಐತಲ್ಲ.
ತಮಿಳಲ್ಲಿ ಮಾತಾಡ್ತಾರೆ ಅವ್ರು, ತಮಿಳ್ ಮಾತಾಡ್ತಿದ್ರೆ ಅದನ್ನ ನಮ್ಗೆ ಅರ್ಥ ಆಗ್ತಾ ಇಲ್ಲ,
ತಮಿಳ್, ಅದಕ್ಕೆ ಅರ್ಥ ಆಗುತ್ತೆ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಸ್ವಲ್ಪ ಸ್ವಲ್ಪ. ಇನ್ನೂ ಫುಲ್ ಆಗೈತೆ, ಹೋಗಿ ಅಣ್ಣ. ಇಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳೈತೆ, ಇಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳೈತೆ.
ಕೀಳ ಪ್ಲೇಸ್ ಇರಂಗ
ಹಾ, ಹೇಳ್ಬೇಕು ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ನಮ್ಮ ಒಡೆಯರ್ಪಾಳ್ಯದಲ್ಲಿರೋ ಈ tibetan ಟೆಂಪಲ್ ಅಂತೂ ಸಖತ್ ಫೇಮಸ್ ಆಗ್ತೈತೆ. ತಮಿಳಿಯನ್ಸ್ಗಳು ಮಾತ್ರ ಶನಿವಾರ ಭಾನುವಾರ ಬಂತು ಅಂತಂದ್ರೆ ಅವರೇನೆ ಜಾಸ್ತಿ ತುಂಬಿರ್ತಾರೆ. ಮತ್ತೆ ಬೆಂಗಳೂರು ಆ ಕಡೆ ಸೈಡಿಂದೆಲ್ಲ ತುಂಬಾನೇ ಜನ ಬರ್ತಾರೆ ಈ ಟೆಂಪಲ್ಗೆ. ಹೇಳ್ಬೇಕು ಅಂತಂದ್ರೆ ನೋಡಿ ಅಲ್ಲಿ ಹೋಗ್ತಾ ಇದಾರೆ ಟಿಬೆಟಿಯನ್ಸ್ ಮಕ್ಕಳು. ಆವೋ ಭಯ್ಯ, ತುಮಾರ ನಾಮ್ ಕ್ಯಾ?
ಪ್ರೇಮ ತುಮ್ ಕಿದರ್ ಸೆ ಆವೋ?
ಸಿಕ್ಕಿಂ.
ಸಿಕ್ಕಿಂ ಸೆ. ನೋಡ್ರಿ, ಸಿಕ್ಕಿಮಿಂದೆಲ್ಲ ಬಂದಿದ್ದಾರೆ ನಮ್ಮ ಒಡೆಯರ್ಪಾಳ್ಯದ tibetan temple.
Second ಹಾ ನೋಡ್ರಿ, ಸೆಕೆಂಡ್ ಕೊಡ್ತಾರೆ.
ಕಿತ್ನೆ ಇಯರ್ಸ್ ಇದರ್ ಸೆ ತುಮ್ ಕಿತ್ನೆ years?
3 years.
3 years. 3 years ಬಾದ್ ಮೇ ಸಿಕ್ಕಿಂಗೆ ಹೋಗ್ತೀರಾ? ಹಾ ಹಾ, ಅದೇನ್ ತೊಂದರೆ ಇಲ್ಲ.
Okay, thanks thanks.
okay bhaiya, ನಿಮ್ ಭಾಷೆ ನಂಗೆ ಅರ್ಥ ಆಗಲ್ಲ. ಸರಿ.
ಓ ಹಿಂಗಲ್ಲ ಪ್ರಯತ್ನ ಕಳ್ದ.
ಓ ಸೂಪರ್. ನಾವು ಮನ್ಸಲ್ಲಿ ಏನಾದ್ರೂ ಒಂದನ್ನ ಬೇಡ್ಕೊಂಡು ನೋಡಿ ತಿರ್ಸ್ಕೊಂಡು ಹೋದ್ರೆ ಅದು ಸಕ್ಸಸ್ ಆಗೋದ್ನೇ ಅಂತ ಟಿಬಿಟಿಯನ್ಗಳ ನಂಬಿಕೆ. ನಾನು ನಮ್ಮ ವಿಡಿಯೋ ನೋಡ್ತಿರೋ ನಮ್ಮ ಎಲ್ಲಾ ಫ್ಯಾಮಿಲಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಅನ್ಬಿಟ್ಟು ಬುದ್ಧನ ಹತ್ರ ಕೇಳ್ಕೊಂಡು ಇದನ್ನ ತಿರ್ಗಿಸ್ತಾ ಇದೀನಿ ಇವಾಗ.
ಎಷ್ಟೊಂದು ತಿರುಗಿಸ್ಬೇಕು ಒಂದೇ ಸತಿ ಎಷ್ಟೈತೆ?
ಇಷ್ಟೇ ಅಷ್ಟೇ ನೋಡಿ, ಹಿಂಗ್ ತಿರ್ಸ್ಕೊಂಡು ಹೋಗೋದು. ಓಕೆ ನೋಡ್ರಿ, ಇದನ್ನ ತಿರ್ಗಿಸ್ತಾ ಇರ್ಬೇಕಾದ್ರೆ ಒಂದೊಂದ್ ಲೈಕು ಮತ್ತೆ ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡ್ತಾರೆ ಎಲ್ಲರೂ ಕೂಡ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರಿ, ಮಿಸ್ ಮಾಡ್ಬೇಡ್ರಿ.
ನಾನು ತಿರುಗಿಸ್ತಾ ಇದ್ದೀನಿ, ನಾನು ನೋಡ್ರಿ ಆಮೇಲೆ ಅವ್ರೊಬ್ರೇ ಅಲ್ಲ, ಅವ್ರು ತಿರುಗಿಸ್ಬಿಟ್ಟದ ನಾನು ಕೈ ಹಾಕ್ಬಿಟ್ಟು ಬರ್ತಾ ಇದೀನಿ ಹಂಗೇನೆ.
ಹಾ ನೋಡ್ರಿ, ತಿರ್ಗಿಸ್ತಾ ಇದೀವಿ, ತಿರ್ಗ್ಸಾಯ್ತು.
ಓ ಇನ್ನೂ ಹೆಂಗ್ ಚೆನ್ನಾಗಿ ತಿರುಗ್ತಾ ನೋಡ್ರಿ.
ಇವಾಗ ಮನ್ಸಾರೆ ಹೇಳ್ತಾ ಇದೀವಿ, ನಮ್ಮ ವಿಡಿಯೋನ ಯಾರ್ಯಾರು ನೋಡ್ತಾ ಇದಾರೆ ಹೊಸದಾಗಿ ಎಲ್ಲರೂ ಕೂಡ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋಗೆ ಒಂದ್ ಲೈಕ್ ಮಾಡಿ ಅಂತ ಹೇಳ್ತಾ, ಆ ದೇವ್ರು ಎಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇವಾಗ ಹೋಗೋಣ ಬರ್ರಿ. 108 ಅಡಿ ಬುದ್ಧ ಮುಂದೆ ಫೇಮಸ್ ಆಗೋ ಪ್ಲೇಸ್ ಅನ್ನ ಇವಾಗ ನಿಮ್ಗೆ ಒಂದ್ಸಲ ತೋರಿಸ್ತೀವಿ. ಹೋಗೋಣ ಬ್ರೋ.
ಹಾ ಹೋಗೋಣ ಬನ್ನಿ.
ಕ್ಯಾ ಕ್ಯಾ ಹೈ? ಸ್ಪ್ರೈಟ್ ಸ್ಪ್ರೈಟ್ ದೇವ ಭಯ. ಹಾ ದೋ,
ಹಾ ಏಕ್ ಸ್ಪ್ರೈಟ್ ಏಕ್ ಪಲ್ಪಿ.
ಏಕ್ ಸ್ಪ್ರೈಟ್ ಏಕ್ ಪಲ್ಪಿ
ಇಲ್ಲಿಂದ ಬಜೆಟ್ ನೋಡೋಣ ಎಷ್ಟೈತೆ ಅಂತ. ಈ ಬಜೆಟ್
ಫ್ರೀ ದೇವ್ ಫ್ರೀ.
ತಿಕ್ಕ ಮುಚ್ಕೊಂಡು ಕುಡಿಯೋ.
ಏನ್?
ಯಾವ ಹೋಗಿ ಭಯ?
ಮ್ಯಾಗಿ ಮ್ಯಾಗಿ ಮ್ಯಾಗಿ
ಮ್ಯಾಗಿ ಎಲ್ಲ ಅವ್ನ ತಲೆಗೇಟಾಗೈತೆ ಪ್ರಶ್ನೆ, ಅದನ್ನ ಕೇಳಿ ಮ್ಯಾಗಿ ನೋಡಕ್ ಹೋಗಿದಾರಲ್ಲ ನೀವು.
ಅಯ್ಯೋ,
ಭಯ ತುಮಾರ tibetan ಲಡ್ಕ ಬಹುತ್ ಸುಂದರ್, ಬಹುತ್ ಸುಂದರ್. ಕ್ಯಾ ಕ್ಯಾ ಹೋ ಗಯಾ ಹೇ ಲಡ್ಕ ಕಾ?
ವಿಡಿಯೋ
ಲಡ್ಕ ಕಾ ಡ್ಯಾಮ್ ಹೆಡ್ ಪೇನ್ ಹೇ.
ಏ ರಕ್ರೆ ಏನ ಈ ತಲೆಗೆ?
ಫುಟ್ಬಾಲ್ ಆಡ್ ಬಿದ್ದಿರೋದಂತೆ ಅದು
ಓ ಫುಲ್ ಬಾಂಡ್ಲಿ ಬೆಳಗ್ಗೆ ಅದೊಂದು ಏಟ್ ಆಗ್ಬಿಟ್ಟದಲ್ಲೋ
ಭಯ. ಹಾ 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 ಹಾ, ಫುಟ್ಬಾಲ್ ಆಡ್ ಬಿದ್ದಿರೋದಂತೆ ಬ್ರೋ.
ಹೆಂಗಲ್ದು ನಾ
ಇವಾಗ ಇಟ್ಕೊಳ್ಳಿ ಭಯ, ನೋಡಿ ಫುಲ್ ಹತ್ರ ನೋಡಿ.
ಹಾ ನೈ ನೈ ವಿಡಿಯೋ ನೈ
ಕಳ್ಳನ್ ಮಗನೇ.
ಅಚ್ಚಾ ಹೇ ಕ್ಯಾಮ್ರಾ, ಬಹುತ್ ಅಚ್ಚಾ ಹೇ.
ಪೈಸಾ ನೈ ಪೈಸಾ ನೈ.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಓಹೋ ಕಾಸಿಲ್ಲ ಅಂದ್ರೆ ಕೆಲಸ ಮಾಡ್ಕೊಂಡು ಅಂತ.
ನಾವ್ ಹೇಳಕ್ ಮುಂದೆ ಅವರೇ ಕೆಲಸ ಮಾಡಿ ಅಂತಾರೆ. ನೀವು ಸ್ಟ್ರೈಟ್ ಡೈರೆಕ್ಟ್ ಬಂದ ತಕ್ಷಣ ನಿಮ್ಗೆ ಎರಡು ರೂಟ್ ಕಾಣುತ್ತೆ, ಒಂದು ಬಂದು ಲೆಫ್ಟ್, ಒಂದು ರೈಟ್. ಲೆಫ್ಟ್ ಹತ್ರ ಹೋದ್ರೆ ನಿಮ್ಗೆ ಟೆಂಪಲ್ ಸಿಗುತ್ತೆ, ಮತ್ತೆ ರೈಟ್ ಸೈಡ್ ಬುದ್ಧಂದು ಸ್ಟ್ಯಾಚು ಹತ್ರ ಹೋಗ್ಬೋದು ನೀವು. ಈಗ ಹೋಗ್ತಾ ಇದೀವಿ ಬುದ್ಧನ್ ಸ್ಟ್ಯಾಚು ಹತ್ರ.
ಪ್ರೀತಮ್ ಬ್ರೋನ ಫ್ರೆಂಡ್ ಕರ್ಕೊ ಹೋಗಿ ಅಂದ್ರೆ ಬ್ಯಾಗ್ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಓಕೆ ನೋಡ್ರಿ, ಅಂತೂ ಇವಾಗ ಬಂದಿದ್ದೇವೆ 108 ಅಡಿ ಬುದ್ಧ ಏನ್ ಸ್ಟ್ಯಾಚು ನಿರ್ಮಾಣ ಆಗ್ತಾ ಇದೆ ಆ ಪ್ಲೇಸ್ಗೆ. ನೋಡ್ರಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡ್ರಿ, ಇವಾಗ ವರ್ಕ್ ನಡೀತೈತೆ.
ಬ್ರೋ ಇವರೇ ಕಟ್ತಾವ್ರ ನೋಡಿ ಅದನ್ನ.
ಹಾ ಬ್ರೋ, ಇಲ್ಲ ಇಲ್ಲ ಬ್ರೋ, ಅವರೆಲ್ಲ ನೇಪಾಳಿಯನ್ಸ್, ಟಿಬೆಟಿಯನ್ಸ್ ಅಲ್ಲ.
ನಮ್ಮ ಅವರೇ ಕಟ್ತಾರ.
ಸೇಮ್ ಒಂದೇ ತರ ಇರ್ತಾರೆ, ಟಿಬೆಟಿಯನ್ಸ್ ಬೇರೆ ನೇಪಾಳಿಯನ್ಸ್ ಬೇರೆ, ಆದ್ರೆ ನೋಡಕ್ ಒಂದೇ ತರ ಇರ್ತಾರೆ ಅವರು. ನೋಡ್ರಿ, ನಾ ಹೇಳಿದ್ದಿದ್ದಾನೆ 108 ಅಡಿ ಬುದ್ಧ ಇವಾಗ ನಿರ್ಮಾಣ ಆಗ್ತಿರೋದು. ಎಲ್ಲ ವರ್ಕ್ ನಡೀತೈತೆ. ಆಲ್ಮೋಸ್ಟ್ ಅಲ್ಲೂ ಮುಕ್ಕಾಲ್ ಭಾಗ ಕಂಪ್ಲೀಟ್ ಆಗೈತೆ, ಇನ್ ಕಾಲ್ ಭಾಗ ಐತೆ ಅಷ್ಟೇ.